ಅಲ್ಲ ಹಾಡಿಬಿಟ್ಟಿ, ಒಂದು ಮಾತರ ನಾನು ಕರ್ದೆ ನೀನು? ಹಾಂ, ನಾನೊಂದು ಮಾತು ಕರೆಯಕ್ಕಾಗಲಿಲ್ಲ ನಿನಗೆ? ಹೋಗುವಾಗ ಕರೆದಿಲ್ಲ, ಬರುವಾಗ ಕರೆದಿಲ್ಲ, ಈಗ ಮನೆಗೆ ಬಂದ್ಮ್ಯಾಗ ಕರೆದು ಹೇಳ್ತೀನಿ ನನಗೆ ಹಿಂಗೆ ಹಿಂಗೆ ಆಗೈತೆ ಬೇಯವ್ವ ಅಂತೇಳಿ. ಅಯ್ಯೋ, ಸಿಟ್ಟು ಮಾಡ್ಕೋಬೇಡ ಬೇಯವ್ವ, ನಿನಗೆ ಹೇಳ್ದೆ ಮತ್ತೆ ಯಾರಿಗೆ ಹೇಳಬೇಕು? ಹೇಳ್ಬೇಕಂತ ಅನ್ಕೊಂಡಿದ್ದೆ ನಾನು. ಹೋಗ್ಲಿ ಬಿಡು ನನ್ನ ಮಗಳು ಅಂತೇಳಿ ಸೋಮವಾತನ. ಬೇರೆದವ್ರಾಗಿದ್ರೆ ಚಂದಾಗ ಹೇಳ್ತಿದ್ನಿ. ಅಯ್ಯೋ ಅಮ್ಮ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತೀಯಮ್ಮ? ಕೋಪ ಮಾಡ್ಕೊಳಕ್ಕೆ ಹೋಗಬೇಡ. ಅವ್ವ ನಿಂಗೆ ಹೇಳ್ದ ಏನು ಮಾಡಂಗಿಲ್ಲ, ನಿಂಗೆ ಗೊತ್ತಲ್ಲ. ಅದು ಅರ್ಜೆಂಟ್ದಾಗ ಹಂಗಾತು. ಇಲ್ಲ ಅಂತಿದ್ರೆ ನಿನಗೆ ಹೇಳಿ ಇನ್ನೂ ಕರ್ಕೊಂಡಾಗ ಹೋಗ್ತಿದ್ವಿ. ಹೌದು ಹೌದು ಬಿಡು. ಹಾಂ, ಅವನಂತ ಮಗಳಂತೇಳಿ ಅವನ ಇದು ಮಾಡಕ್ಕೆ ಬರಬೇಡ. ಅವನ ಬದಲು ನೀ ಹೇಳಿ ಸಮಾಧಾನ ಮಾಡಕ್ಕೆ ಬರಬೇಡ ನನಗೆ. ಏನು ಸುಮ್ಮನಿರು. ಯವ್ವ, ಇನ್ನೂ ಏನು ಮಾಡಿಲ್ದೋ ಯವ್ವ ಫಂಕ್ಷನ್ಗಳು? ನಿನ್ಗೆ ಹೇಳ್ದ ಮಾಡ್ತವೇನ? ಅಲ್ಲ, ಹಿಂಗೆ ಯಾಕೆ ಮಾಡಕತ್ತಿದ್ದಿ ನೀನು? ನಿನಗೆ ಹೇಳ್ದೆ ನಾವು ಯಾವ ಥರ ಏನಾರ ಮಾಡ್ಯವ? ಹಾಂ, ಇಲ್ಲಲೇ ಮುಳ. ಅಲ್ಲ, ಒಂದು ಮಾತ್ರ ನಿಂಗೆ ಹಿಂಗೆ ಹೋಗಾತವು ಹಿಂಗೆ ಅಂಥೇಳಿ ಏನಾರ ಹೇಳಿದಿ? ಹ್ಞೂ, ನಂದ ತಪ್ಪಾತು ಬೇವ, ನಾನೇ ಹೇಳಬೇಕಾಗಿತ್ತು, ಹೇಳಿಲ್ಲ. ಏನು ಮಾಡೋದಿನ್ನ, ಆಗೋದಾಗೈತಿ. ಇನ್ನೂ ಏನು ಮದುವೆ ಆಗಿಲ್ಲ. ಎಲ್ಲ ನಿನಗೋಸ್ಕರ ಸಾತ್ರ ಕಾಕೊಂಡು ಇಟ್ಕೊಂಡು ನಾವು ಬರೀ ಮಾತುಕತೆ ಆಗೈತೆ ಅಷ್ಟವ. ಇದಕ್ಕೆ ಹೋಗಿದ್ವಲ್ಲ ಮದುವೆಗೆ, ಮದುವೆಗೆ ಹೋದಾಗ ಮಾತಾಡಿ ಬಂದು ಅಷ್ಟೆ. ಅದನ್ನು ಬಿಟ್ಟು.
ಹತ್ತಿರ ಯಾವಾಗ ಬಂದ್ರಿ? ಆರಾಮದರೇನ? ಅಯ್ಯೋ, ಹೇಳಿದ್ರ ನಾನು ಕರ್ಕೊಂಬರ್ತಿದ್ನಲ್ಲ. ಅಲ್ಲಿಂದ ಏನು ನಡ್ಕೊಂತ ಬಂದ್ರಿ? ಒಂದು ಮಾತು ಹೇಳಿದ್ರ ಕರ್ಕೊಂಡು ಬರ್ತಿದ್ನಿ.
ಅಲ್ಲಪ್ಪ, ಒಂದು ಮಾತು ಕರೆದಿಲ್ಲ. ಮಕ್ಕಳದೆಲ್ಲ ಮಾತುಕತೆ ಮಾಡಿದ್ರಿ, ಒಂದು ಮಾತು ಕರೆಯೋಕ್ಕಾಗಿಲ್ಲ. ಈಗೇನು ಕರಿಯಾಕೆ ಬರ್ತಿದ್ದಿ ಬಿಡು, ನಾನು ಬರ್ತೇನಲ್ಲ. ನಮಗೇನು ಹಾದಿ ಗೊತ್ತಿಲ್ಲೇನು?
ಅಯ್ಯೋ, ಅಷ್ಟೇ ಸಿಟ್ಟು ಮಾಡ್ಕೊತೀರಿ ಹತ್ತಿರ? ನಿಮ್ಮನ್ನ ಬಿಟ್ಟು ಏನಾರ ಮಾಡೈತೇನ್ರಿ? ಎಲ್ಲ ಮನ್ಯಾಗ ನಮ್ಮ ತಾಯಿ ಹಂಗೆ ಅವ್ರ ತಾಯಿ ಹಂಗೆ ಎಲ್ಲ ಓಡಾಡಿ ಮಾಡೋರು ನೀವೇ ಅದಿರಿ. ನೀವೇ ಮಾಡೋದು ಮುಂದೆ ನಮ್ದೇನೈತೆ ಹೇಳ್ರಿ. ಹ್ಞೂ, ಅದಕ್ಕೆ ನಾವು ನೋಡ್ರಿ ಹಿಂದೆ ಮುಂದೆ ನೋಡಬೇಕು, ಯೋಚನೆ ಮಾಡಬೇಕು ಅಂಥೇಳಿ ಅದಕ್ಕೆ ನೀವು ಒಂದು ಕರೆಸು, ಒಂದು ಮಾತು ಮಾತಾಡೋನು ಅಂತ ಅಂದವ್ರಿ. ನೀವು ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿರಿ?
ಮಾತುಕತೆ ಎಲ್ಲ ಆದ್ಮೇಲೆ ಇನ್ನೇನೈತಪ್ಪ, ಮುಗಿದು ಹೋಗಿದ್ದು ಅಧ್ಯಾಯ ಐತಿ. ಹ್ಞೂ, ಏನು ಯೋಚನೆ ಮಾಡಬೇಡ್ರಿ. ಆಯ್ತು ತೋರಿ, ಮತ್ತೆ ಇನ್ನೇನು ಮದುವೆ ಇಟ್ಕೊಂಬಿಡ್ರಿ. ಹಂಗೆ ಡೇಟನ್ನು ನೋಡ್ಕೊಂಬಂದಾರಲ್ಲ, ಅದ ಡೇಟ್ನಾಗ ನೋಡಿ ಮಾತುಕತೆ ಮಾಡಿಬಿಡ್ರಿ. ಮತ್ತೆ ಇನ್ಯಾಕೆ ಮಾತುಕತೆ ಅಲ್ವೇವ, ಇನ್ನೇನಿದ್ರು ಎಂಗೇಜ್ಮೆಂಟ ಮಾಡೋದೈತಿ. ಹಾಂ, ನೀನೆಂತ ಏನೋ ಊರಿಗೆ ಹೋಗಬೇಡ, ಇಲ್ಲೇ ಇರೋದಿಲ್ಲ ನೀನು. ಹ್ಞೂ ಹ್ಞೂ, ಆಯಿತು, ಮತ್ತೇನು ಮಾಡೋದಿಲ್ಲ. ಅದಕ್ಕೆ ಹೇಳಿಲ್ಲ ಇದಕ್ಕಾರ ಹೇಳ್ಯಾರ ಅಂತೇಳಿ ಸಮಾಧಾನ ಮಾಡ್ಕೋತೇನೆ ಅಷ್ಟೆ. ಹ್ಞೂ, ನೀನು ಬೇಜಾರು ಮಾಡ್ಕೋಬೇಡ ಅಜ್ಜಿ, ಕೋಪ ಮಾಡ್ಕೋಬೇಡ. ನೀನು ಹಿಂಗಿತ್ತ ಚೆನ್ನಾಗಿ ಕಾಣ್ತೀಯಮ್ಮ, ಗೊತ್ತ ನಿಂಗೆ? ಮದ್ವೆ ಮಾಡ್ತಾ ಅಂತಮ್ಮ. ನಾನು ಹಾಸ್ಟೆಲ್ಗೆ ಹೋಗ್ಬೇಕಂತ ಅನ್ಕೊಂಡ್ರೆ ಆಕೆ ಯವ್ವ ಮದುವೆ ಮಾಡ್ತಾನಲ್ಲ, ಅದಕ್ಕಾಗಿ ನಾನು ಮತ್ತೆ ಇನ್ನೇನು ಮಾಡೋದು, ನಾನು ಸುಮ್ಮನೆ ಆಗ್ಬಿಟ್ನಿ. ಇಷ್ಟಲ್ಲಿ ಮದುವೆ ಬೇಡ ಅಂದ್ರೂ ಕೇಳಲಿಲ್ಲ. ಮದುವೆ ಮಾಡ್ತಾನಂದ್ರೆ ಒಂದು ಸುಮ್ಮನೆ ನಿಂತು ಬಿಟ್ಟಾಳ. ಏನು ಅಡುಗೆ ಬರಂಗಿಲ್ಲ, ಏನು ಬರಂಗಿಲ್ಲ ನನಗಂತೂ. ಮದುವೆ ಮಾಡಿ ಕಳಿಸ್ತಾ ಅಂತ, ಅಲ್ಲೇ ಮಂಜಾವತಿ ಕಲಿಸ್ತಾ ಅಂತ. ಏನು ಕಲಿಸ್ತಾರೋ ಏನು ಮಾಡ್ತಾರೋ ನನಗಂತೂ ಒಂದು ತಿಳಿವಲ್ದು.
ನಮ್ಮ ತಂಗಿ ಎಲ್ಲ ಕಲಿಸ್ಕೊಡ್ತತ್ತು, ನೀ ಯಾಕೆ ಯೋಚನೆ ಮಾಡ್ತಿದ್ದಿ? ಏನು ಮಂದಿ ನೆನಕಿ ಮನ್ಯಾನಕಿ ನಿಂಗೆಲ್ಲ ಕಲಿಸ್ಕೊಡ್ತಾಳು. ಎಲ್ಲ ಕಲ್ಕೋ, ಎಲ್ಲ ಕಲ್ಕೊಂಡ್ ಕಾಸ ಚಂದಾಗಿ ಮಾಡು. ಹ್ಞೂ, ನೀನು ಇಲ್ಲಿ ಮಾಡಿದ್ರೆ ಆಕಿ ಆಕಿ ಮಗಳು ಬಂದು ಇಲ್ಲಿ ಮಾಡ್ತಾಳು. ನೀನು ಮಾಡಲಿಲ್ಲ ಅಂದ್ರೆ ಆಕಿನೂ ಮಾಡಂಗಿಲ್ಲ. ಹಿಂಗೆ ಅಕ್ಕ ನೋಡು ಮತ್ತೆ. ಹಾಂ, ಕೊಡ್ತಗೊಳ್ದು ಮಾತಾಡಿರ.
ಹಾಂ, ಕಲಿಸ್ತಾ ತಗೋರೆಲ್ಲ. ಈಗ ಇನ್ನೂ ಒಂದು ತಿಂಗಳು ಬೀಚ್ ಟೈಮ್ ಐತಲ್ಲ. ಅಯ್ಯವ್ವ ಇಲ್ವೇ, ಇನ್ನು 15 ದಿನ ಮದುವೆ ಐತಿ. ನೀನು ನೋಡಿದ್ರೆ ಬೀಚ್ ಟೈಮ್ ಐತಂತೀಯಲ್ಲ. ಹಾಂ, ಇನ್ನೂ ಎಷ್ಟು ದಿನ ಹಂಗೆ ರೂಮ್ ಕುಂದ್ರದು ಮನ್ಯಾಗ? ಹಾಂ, ನನಗೂ ಸಾಕಾಗೈತೆ ಕೆಲಸ ಮಾಡಿ ಮಾಡಿ ಮಾಡಿ. ಈಗೇನು ಮಾಡೋಕ್ಕೆಲ್ಲ ಬಿಡಾಕೆಲ್ಲ. ಅದಕ್ಕೆ ಆಕಿ ಮಾಡ್ತಾಳ, ಅದಕ್ಕೆ ಮದುವೆ ಮಾಡಿ ಕರ್ಕೊಂಬಂದ್ರೆ ಚಲೋ ಆಕತ್ತಟ. ಈಗ ನಾವು ಏನು ಮಾಡ್ತಾವೋ ಏನೋ, ಯಾವಕ್ಕೂ ನೋಡಿದ್ರು ಕೆಲಸ ಬರಂಗಿಲ್ಲ ಕೆಲಸ ಬರಂಗಿಲ್ಲ ಅಂತಾವು. ಸುಂದರಿ ಆಗಿದ್ರೆ ಎಲ್ಲ ಮಾಡ್ತಿದ್ಲು ನೋಡ್ಬೆ. ಸುಂದರಿಗೆ ಎಲ್ಲ ಬರ್ತೈತಿ, ಆಕೆ ಆಗಿದ್ರೆ ಎಲ್ಲ ಮಾಡ್ತಿದ್ಲು. ಈಗ ಇವರು ಏನು ಮಾಡ್ತಾರೋ ಏನೋ.
ಈಗಿನವ್ರ ಎಲ್ಲರೂ ಹಂಗೆ ಬಿಡ್ರತಿ, ಮತ್ತೆ ಏನು ಮಾಡಕತ್ತಿ? ಎಲ್ಲರೂ ನಿಮ್ಮಂಗೆ ಆಗ್ಬೇಕಲ್ಲ. ಹ್ಞೂ, ನೀವೆಲ್ಲ ಮೊದ್ಲಿನವರು ಓಡಾಡಿ ಕೆಲಸ ಮಾಡ್ತಿದ್ರಿ. ಈಗಿನವ್ರಿಗೆ ಏನಾಕತಿ? ಏನೂ ಆಗಂಗಿಲ್ಲ. ಬರೀ ತಿನ್ನೋದು ಮಲ್ಕೋದು ಅದೊಂದ ಗೊತ್ತಿರ್ತೈತಿ, ಊದ್ಕೊಳ್ಳೋದು. ಹಾಂ, ಹಿಂದಗಡೆ ಮಾಡಂದ್ರೆ ಯಾರು ಮಾಡ್ತಾರ? ಹಂಗೆ ಅತ್ತಿ ಮನೆಗೆ ಹೋದ್ಮ್ಯಾಗ ತಾವ ಕಲ್ಕೋತಾರ.
ನೀವು ಹೇಳೋದು ಕರೆ ಐತ್ ಬಿಡ್ರಿ ಅಂದ್ರೆ. ಕಾಲಾಗ ಮದುವೆ ಬಂತು, ಏನು ಮಾಡಬೇಕು ಒಂದು ತಿಳಿದಂಗಾಗೈತಲ್ಲ. ಬರೀ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಿ ಸಾಕಾಗತಿ. ಏನು ಕೆಲಸ ಮಾಡ್ಬೇಕಂತಲೇ ಗೊತ್ತಾಗತ್ತು.
ಎದಕ್ಕೆ ಹಿಂಗೆ ಓಡಾಡತಿ ಮಂಜ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ? ನಾನು ಅವಾಗಿಂದ ನೋಡಿ ಈಗ ಎದ್ದು ಬನ್ನಿ. ಅಲ್ಲ, ಹಂಗೆ ಬೆಕ್ಕ ಏನೋ ಸುಟ್ಟಿರ್ತದಲ್ಲ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹಂಗೆ ಓಡಾಡಕತ್ತಿದ್ದಿ. ಏನಾತು?
ಅಯ್ಯೋ, ಏನು ಮಾಡಿದ್ರಿ? ಏನು ಮಾಡಬೇಕು ಏನು ಬಿಡಬೇಕು ಅಂತ ಒಂದು ತಿಳಿದಂತ. ಅಮ್ಮನಂತೂ ಮತ್ತೆ ಕೊಡ್ತಾ ಬಂದವ ನಮ್ಮ ಅಣ್ಣನ ಮಗಗ, ಮತ್ತು ಅವ್ರ ಮಗಳನ್ನ ಎಲ್ಲಿ ತೊಗೊಂಬರ್ಬೇಕು ಅನ್ಕೊಂಡವ. ಎಲ್ಲ ಓಡಾಡಿ ಮಾಡ್ಕೋಬೇಕಲ್ರಿ ಕೆಲಸ. ಸುಂದರ ಇಟ್ಟಿದ್ರೆ ಎಷ್ಟು ಸಹಾಯ ಆಕೈತೆ. ಆಕೆ ಮದುವೆ ಹೋಗ್ಬಿಟ್ಲು. ಈಗ ನೋಡಿದ್ರೆ ಏನು ಮಾಡ್ಬೇಕಂತ ನನಗೆ ತಿಳಿವಾತ.
ಅಕ್ಕಿ ವಿಷಯ ಮಾತ್ರ ಎತ್ತಕ್ಕೆ ಹೋಗ್ಬೇಡ ನೋಡು. ಅಕ್ಕಿ ವಿಷಯ ಎತ್ತಿರ ನನಗೆ ತಲೆ ಕೆಟ್ಟು ಬಿಡ್ತತಿ. ಹೆಂಗೋ ಮನೆ ಬಿಟ್ಟು ಹಳೆ ಹೋಗ್ಯಾಳು, ಬಿಟ್ಟು ಬಿಡಕ್ಕಿದ. ಇಲ್ಲ ಅಂದ್ರೆ ಚಲೋ ಐತಿತ್ರ ಹಿಂಗೆ ಇರ್ತಿತ್ತು. ಆಕಿ ನೆಟ್ಟಗೆ ಇರೋದು ಗೊತ್ತಿಲ್ಲ.
ಅಯ್ಯೋ, ಆಕೆ ವಿಷಯ ನೆತ್ತಕ್ಕಿಲ್ರಿ. ಆಕೆ ಓಡಾಡೆಲ್ಲ ಕೆಲಸ ಮಾಡ್ಕೋತಿದ್ಲಲ್ಲ, ಅದಕ್ಕಾಗಿ ಆಕೆ ವಿಷಯ ಎತ್ತೀನಿ. ಇಲ್ಲ ಅಂದ್ರೆ ನಮಗೆ ಆಕಿನಾಗ ಮಾಡೋಕೆ ಆಗಂಗಿಲ್ಲ, ಎಷ್ಟು ಓಡಾಡ್ತಿದ್ಲು. ಅದಕ್ಕೆ ನೆನಪಿಗೆ ಬಂದ್ಬಿಟ್ಲು. ನಿಮಗೆ ನೆನಪಿಗೆ ಬರಲ್ಲ ನಿಮ್ಮ ಮಗಳ? ಅಷ್ಟು ಮುದ್ದು ಮಾಡ್ತೀರಿ, ಅಷ್ಟಕ್ಕಿನ ಇದನ್ನು ಮಾಡ್ತೀರಿ, ಪ್ರೀತಿ ಮಾಡ್ತೀರಿ. ಈಗ ಆಕಿನ ಹೆಂಗೆ ಬಿಟ್ಟಿರ್ತಾರೆ? ಒಂದಿನ ಆಕಿನ ಬಿಟ್ಟಿರಾಗ ಎಷ್ಟು ಯೋಚನೆ ಮಾಡ್ತಿದ್ರಿ. ಈಗ ಒಂದಿನ ನೆನಪು ಬರಂಗಿಲ್ಲ ಏನಾಕಿ ನಿಮಗೆ?
ಬರ್ತಾಳ, ಯಾಕೆ ಬರುದಿಲ್ಲ? ನಾನು ಎಷ್ಟು ಪ್ರೀತಿ ಮಾಡಿದ ಮಗಳಾಕಿ. ಆಕೆ ನಾನು ದ್ವೇಷ ಮಾಡಕ್ಕೆ ಮಾಡತನಂದ್ರೆ ಎಷ್ಟು ನನಗೆ ಹೊಟ್ಟೆಯಾಗ ಉರಿಬಾರದು. ಹಾಂ, ಆಕಿನ ದ್ವೇಷ ಮಾಡುವಂತಾಗ ಮಾಡ್ಕೊಂಬಿಟ್ಲಾಕಿ. ನಾನು ನೋಡಿದ ಹುಡುಗನ ಮದುವೆ ಆಗಲಿಲ್ಲ ಅನ್ನೋದು ಒಂದೇ ಒಂದು ಸಿಟ್ಟು ನನಗೆ. ಪ್ರೀತಿ ಮಾಡಿ ಮದುವೆ ಆಗೊಳಕಂತ ಒಂದು ಮಾತು ನನಗೆ ಹೇಳಿದ್ರೆ ನಾನು ಅವ್ರ ಜೊತೆ ನಿಂತ್ರಿಸಿ ಮದುವೆ ಮಾಡಿಕೊಡ್ತಿದ್ನಿ. ಆದ್ರೆ ನನಗೆ ಯಾಕೆ ಒಂದು ಮಾತು ಹೇಳಿಲ್ಲ ಅಂತೇಳಿ ಸಿಟ್ಟು ನನಗೆ. ನನ್ನ ಮಗಳು ನೋಡದೆ ಇರೋಕೆ ಆಗಂಗಿಲ್ಲ. ಆದ್ರೆ ಆಕೆ ನೋಡ್ಸಿರ್ತಾನೆ ಅನ್ಕೊಂಡೆ ನೀನು. ಒಂದಿನಾದರೂ ಹೋಗಿ ಯಾವ ಮನೆ ಅಂತ ಹುಡ್ಕ್ಯಾಡಿ ಹುಡ್ಕ್ಯಾಡತನ. ಆದ್ರೆ ಆಕೆ ಯಾವ ಮನೆ ಅದಾಳ ಅಂತ ನನಗೆ ಇದುವರೆಗೂ ಗೊತ್ತನ ಆಗಲ್ದು. ನಾನು ನೋಡಕ್ಕೆ ಹೋಗತನ ಅನ್ನೋದು ಆಕೆ ಗೊತ್ತಾಗಬಾರ್ದು. ಆಕೆ ಗೊತ್ತಾಗ್ದಂಗೆ ನಾನು ಹೋಗಾಕತ್ತನ. ಅಂಥದ್ರಾಗ ಆಕಿನ ಮೊನ್ನೆ ಆಕೆ ನೋಡಿ ಎಷ್ಟರ ಎಷ್ಟರ ದುಃಖ ಅದು ಗೊತ್ತು ನನಗೆ. ಆದ್ರೆ ಆ ದುಃಖದಾಗ ಆಕೆ ನಾನು ಬೈದು ಕಳ್ಸಿದ್ದೆ. ಯಾಕಂದ್ರೆ ಆಕೆ ಮಾಡಿದ ತಪ್ಪಾಕಿಗೆ ಅರಿವು ಆಗಲಿ ಅನ್ನೋ ಕಾರಣಕ್ಕೆ. ಆಕೆ ನೋಡ್ದೆ, ಆಕೆ ಜೊತೆ ಮಾತಾಡ್ದೆ, ನನ್ನ ಮಗಳ ಜೊತೆ ಮಾತಾಡ್ದೆ ನನಗೆ ಇರೋಕ್ಕಾಗಲ್ತು ಮಂಜವ್ವ, ಇರೋಕ್ಕಾಗಲ್ತು. ನನ್ನ ಮಗಳನ್ನ ಯಾವಾಗ ನೋಡ್ತಾನೋ, ಯಾವಾಗ ಆಕೆ ಜೊತೆ ಮಾತಾಡ್ತಾನೋ, ಆಕೆ ಜೀವನ ಹೆಂಗೈತೆ ಅಂತ ಕೇಳ್ತಾನೋ ಅನ್ನೋ ಹಂಗೆ ಆಗೈತಿ. ಆದ್ರೆ ಏನು ಮಾಡೋದು, ಅದು ಯಾವಾಗ ಆಗ್ತದೋ ಏನೋ. ಆಕೆ ನೋಡಿದ್ರೆ ಮಾತಾಡ್ಬೇಕು ಅನಿಸತಿ, ಮುಂದೆ ಬಂದ್ರೆ ಜಗಳ ಮಾಡ್ಬೇಕಂತ ಅನಿಸ್ತತಿ.
ಓಹೋ ಹೋ ಹೋ, ಮನಸ್ಸಿನಾಗೆಲ್ಲ ಇಷ್ಟೆಲ್ಲ ಇದೈತಿ ಇವನಿಗೆ ಮಗಳ ಮೇಲೆ. ಹ್ಞೂ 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 ಅಂದ್ರೆ ಮುಂದೆ ಹಿಂಗೈತ, ಹಿಂದಿನ ಮಗಳಿಗೆ ಒಳ್ಳೇದಾಗ್ಲಿ ಅಂತ ಬೈಯಾತನ್ ಬಿಡು. ದೊಡ್ಡ ಮನೆ ಸಸಿ ಹೋಗ್ಯಾಳಲ್ಲ ನಿಮ್ಮ ಮಗಳು, ಯಾರು ಗೊತ್ತೈತಿ ಅವ್ರು ದೊಡ್ಡ ಮಂದಿ ಅವ್ರು. ಹ್ಞೂ, ಅವ್ರ ಮದುವೆ ಹೋಗ್ಯಾಳ ನಿಮ್ಮ ಮಗಳು ಅಂತ ಸಾದಾ ಸೀದಾ ಅಲ್ಲ ಅವರು.
ಹೌದನ? ಶ್ರೀಮಂತ್ರನ? ದೊಡ್ಡ ಶ್ರೀಮಂತ್ರ ಅವ್ರ? ಮತ್ತು ನಿಂಗೆ ಹೆಂಗೆ ಗೊತ್ತಾತು?
ಅದು ನಾನು ಅವ್ರ ಮನೆಗೆ ಕೆಲಸ ಕೇಳಕ್ಕೆ ಹೋಗಿದ್ನಿ ಬಾಂಡ್ಯದ ತಿಕ್ಕಾಕ. ಅವಾಗ ಅವರು ನೋಡಿದ್ನಿ ನಾನು, ಅವಾಗ ಗೊತ್ತಾ ನನಗೆ. ಇಲ್ಲ ನನಗೇನು ಗೊತ್ತಿರ್ಬೇಕು.
ಅಂದ್ರೆ ನಿನಗೆ ಅವ್ರ ಬಗ್ಗೆ ಎಲ್ಲ ಗೊತ್ತನ? ಮತ್ತು ಹುಡುಗನ ಬಗ್ಗೆ ಎಲ್ಲ ಗೊತ್ತಾ ನಿನಗೆ?
ಅಷ್ಟು ಪೂರ ಗೊತ್ತಿಲ್ಲ ರೀ, ಅಲ್ಪ ಸ್ವಲ್ಪ ಗೊತ್ತು. ಅವ್ರ ಗಂಡ ಎಲ್ಲೋ ಫಾರಿನ್ದಾಗ ಇರ್ತಾನೆ. ಹಾಂ, ಅವರು ಮತ್ತು ಅವ್ರ ಮಗ ಅವ್ರ ಮಗಳು ಅಷ್ಟೇ ಇರ್ತಾರೆ. ಮೊದಲು ಮಗ ಇರಲಿಲ್ಲ, ಮಗಳು ಅಷ್ಟೇ ಇದ್ಲು. ಆಮೇಲೆ ಮಗನೂ ಇಲ್ಲೇ ಕರೆಸ್ಕೊಂಡ್ರು. ಅವ್ರ ಅತ್ತೆ ಮಾವ ಅದು ಗೊತ್ತಿಲ್ಲ, ಅವರು ಮಾತ್ರ ಅಷ್ಟೇ ಇರ್ತಾರೆ. ಮನೆ ನೋಡಿದ್ರೆ ಏನಂತಾರೆ ನೀವು? ಒಂದಿನ ಕರ್ಕೊಂಡು ಹೋಗ್ತಾನೆ ತಗೋರಿ, ದೂರಿಂದ ನೋಡ್ತೇನೆ ಅಂತಾರಲ್ಲ, ಕರ್ಕೊಂಡು ಹೋಗ್ತಾನೆ ನಾನು.
ಹೌದಾ, ಕರ್ಕೊಂಡು ಹೋಗ್ತೀಯಾ? ಇವತ್ತ ಹೋಗೋಣ, ಇವತ್ತು ಹೋಗುನು. ನೋಡುವಂಗಾಗೈತಿ ನನ್ನ ಮಗಳನ್ನ, ಹೋಗುನು.
ಮತ್ತು ಮನಸ್ಸಿನಾಗ ಇಷ್ಟು ಪ್ರೀತಿ ಇಟ್ಕೊಂಡ ಮತ್ತು ಮುಂದೆ ಯಾಕೆ ತೋರಿಸ್ಕೋತಿಲ್ಲ? ಮತ್ತು ಮುಂದೆ ತೋರಿಸ್ಕೊಂಡು ಚೆಂದಾಗಿ ಮಾತಾಡಿದ್ರೆ ಮುಗ್ದು ಹೋತಲ್ಲ.
ಇಲ್ಲ, ಅದು ಆಗ್ತಿರೋ ಮಾತು. ನಾನೇನಾರ ಅದನ್ನ ಇದು ಮಾಡ್ರೆ ಆಕೆ ತಪ್ಪಿಗೆ ಆಕೆಗೆ ಶಿಕ್ಷೆ ಆಗ್ಬೇಕಲ್ಲ, ಅದಕ್ಕಾಗಿ ನಾನು ಸುಮ್ಮನೆ ಅದನ್ನಷ್ಟೇ. ಆಕೆ ತಪ್ಪಿಗೆ ಯಾರೋ ಆಗ್ಬೇಕು, ನಾನು ಈ ರೀತಿ ಮಾಡಬಾರ್ದು ಅಂತ ಗೊತ್ತಾಗಬೇಕಾಗಿತ್ತು ಆಕೆಗೆ. ಆಕೆಗೆ ಗೊತ್ತಾಗ್ತೈತಿ, ಅವಾಗ ನಾನು ಆಕೆನ ಕ್ಷಮಿಸ್ತಾನೆ.
Hi hello friends, welcome to my YouTube channel. So ಎಲ್ಲರೂ ಹೆಂಗದ, ಎಲ್ಲರೂ ಚಲೋದಾರ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹೆಂಗೆ ಬರಾಕತ್ತಾವು, ಚಲೋ ಬರಾಕತ್ತಾವೇನ್ರಿ? ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗೈತಿ. ಅದು ಮೂಗಲ್ಲಿ ಸ್ವಲ್ಪ ಅದು ಗಡ್ಡೆ ಮೂಸು ಅಂತಾರಲ್ಲ, ಅದು ಸ್ವಲ್ಪ ಬೆಳೆದ್ರ ಹಾಗೆ ಚಳಿಗೆ ಅದು ಜಾಸ್ತಿ ಆಗಿದೆ. ಸೊ ಉಸಿರಾಡೋಕೆ ತುಂಬಾ ತೊಂದರೆ ಆಗತ್ತಿತ್ತು, ಹಾಗಾಗಿ ವಿಡಿಯೋ ಮಾಡೋಕೆ ಆಗತ್ತಿಲ್ಲ. ಇವಾಗ ಗಂಟ್ಲ ಕೂಡ ನೋಡಿ ಹಿಡ್ಕೊಂಡ್ಬಿಟ್ಟೈತಿ.
ನಿಮ್ಮ ಸಪೋರ್ಟ್ ಸದಾ ನಮ್ಮ ಮೇಲೆ ಹಿಂಗೆ ಇರಲಿ. ಇದೇ ರೀತಿ ಸಪೋರ್ಟ್ ಮಾಡಿ, ವ್ಯೂಸ್ ಬರಲಿ. ಹಳ್ಳಿ ರೈತನ ಬಡ ಜೀವನದ ಕಥೆನೂ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಪಕ್ಕದ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಏನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತೆ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.